ಆದಷ್ಟು ಕೇರ್ಫುಲ್ಲಾಗಿ ಜೇನು ತೆಗಿಬೇಕಾಗುತ್ತೆ. ಹುಳಗಳು ತುಂಬ ಇದೆ, ಯಾಕೋ ಭಾರಿ ಕಷ್ಟ ಆಗ್ತಾ ಇದೆ ತೆಗಿಯೋಕ್ಕೆ. ಗೊತ್ತು. ಮೊದಲನೇ ಪೆಟ್ಟಿಗೆ ಹಳೆ ಜೇನು. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ, ಇದು ಎರಡನೇ ಪೆಟ್ಟಿಗೆಯಲ್ಲಿ ಇರುವಂತಹ ಜೇನು. ಈ ಪೆಟ್ಟಿಗೆಯಲ್ಲಿ ಎಷ್ಟು ಕೆಜಿ ಅಥವಾ ಎಷ್ಟು ಅರ್ಧ ಕೆ ಜಿನ ಕಾಲು ಕೆ ಜಿನ ಎಷ್ಟು ಸಿಗುತ್ತೆ ಅಂತ ನೋಡೋಣ ಬನ್ನಿ. ಇನ್ನೂ ಎರಡು ಪೆಟ್ಟಿಗೆಗಳನ್ನು ನಾನು ನೋಡಿದೆ, ಆದರೆ ಅವುಗಳಲ್ಲಿ ಇನ್ನೂ ಜೇನು ಹರಿಕಟ್ಟಕ್ಕೆ ಶುರುವಾಗಿಲ್ಲ. ಇವು ಹೊಸ್ದಾಗಿ ಜೇನು ಕಟ್ತಾ ಇದ್ದಾವೆ. ಮೊನ್ನೆ ಅಷ್ಟೇ ಜೇನುತುಪ್ಪ ತೆಗೆದಿದ್ದೀನಿ. ಹಾಗಾಗಿ ಇನ್ನೂ ಅದು ಅವೆರಡು ಪೆಟ್ಟಿಗೆಯಲ್ಲಿ ಜೇನು ತೆಗೆದಿಲ್ಲ. ಈಗಕ್ಕೆ ನನಗೆ ಸಿಕ್ಕಿರೋದು ಬರೀ ಎರಡು ಪೆಟ್ಟಿಗೆ ಅಷ್ಟೇ. ಒಂದು ಪೆಟ್ಟಿಗೆಯಲ್ಲಿ ನೀವು ನೋಡಿರ್ಬೋದು ಜೇನು ತೆಗೆದೀನಿ. ಇದು ಎರಡನೇ ಪೆಟ್ಟಿಗೆ. ಎರಡನೇ ಪೆಟ್ಟಿಗೆಯಲ್ಲಿ ಯಾವ ಥರ ಜೇನು ತೆಗೆಯೋದು ಅಂತ ನೋಡೋಣ ಬನ್ನಿ. ಈ ಪೆಟ್ಟಿಗೆ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ, ಯಾಕೆಂದರೆ ಒಂದೇ ಒಂದು ಸರಿನೂ ಈ ಪೆಟ್ಟಿಗೆಯಿಂದ ನಾನು ಜೇನು ತೆಗೆದಿಲ್ಲ. ಯಾಕೆಂದರೆ ಇದು ನಮ್ಮ ದೇವಸ್ಥಾನದ ಹತ್ರ ಇದೆ, ಮನೆ ಹತ್ರದ ಒಂದು ದೇವಸ್ಥಾನ ಇದೆ ಶಿವಂದು. ಆ ದೇವಸ್ಥಾನದ ಎದುರುಗಡೆನೇ ಇರೋದ್ರಿಂದ ಇದನ್ನು ದೇವಸ್ಥಾನ ಯಾವುದೇ ಟೈಮಲ್ಲಿ ಯಾವಾಗಲೇ ಇದರಲ್ಲಿ ಜೇನು ತೆಗಿಯೋಕ್ಕಾಗುತ್ತಾ ಇಲ್ವಾ ಅಂತ. ಆಹಾ ಆಹಾ, ನೋಡ್ತಾ ಇರ್ಬೋದು. ಇವಾಗಷ್ಟೇ ಒಂದು 15 ಡೇಸ್ ಆಗಿರ್ಬೋದು ಅಷ್ಟೇ ಜೇನು ಹರಿ ಕಟ್ಟಿ. ಫ್ರೆಶ್ ಜೇನುತುಪ್ಪ ಇದೆ ನೋಡಿ. ಈ ಥರ ವೈಟ್ ಇದೆ ಅಂದರೆ ರೀಸೆಂಟಾಗಿ ಜೇನು ಹುಳಗಳು ಜೇನು ತುಪ್ಪನ ಕಟ್ಟಿದ್ದಾವೆ ಅಂತ ನೋಡಿ ನೋಡ್ತಾ ಇರ್ಬೋದು. ಮೊದಲಿನ ಪೆಟ್ಟಿಗೆಯಲ್ಲಿದ್ದ ಜೇನಿಗೂ ಈ ಪೆಟ್ಟಿಗೆಯಲ್ಲಿರುವಂಥ ಜೇನಿಗೂ ವ್ಯತ್ಯಾಸ ನೀವೇ ನೋಡ್ತಾ ಇರ್ಬೋದು ನೋಡಿ. ಇದಕ್ಕೇನಂತಾರೆ ಅಂದರೆ ಫ್ರೆಶ್ ಜೇನುತುಪ್ಪ ಅಂತಾರೆ. ನೋಡ್ಬೋದು ಎಷ್ಟು ಹೇಗೆ ಹಿಡಿತಾ ಇದೆ ನೋಡಿ.
ಇದನ್ನು ನಿಧಾನಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಗ್ಲಾಸ್ ಹಾಕಬಿಡೋಣ ಯಾವುದಕ್ಕೂ, ನಮ್ಮ ಸೇಫ್ಟಿಲಿ ನಾವಿರ್ಬೇಕಲ್ವ. ಒಳ್ಳೆ ಫ್ರೆಶ್ ಜೇನುತುಪ್ಪ ಇದೆ ನೋಡಿ. ಗೆದ್ದು ಇವಾಗ ಜೇನು ಅದು ಒಂದಕ್ಕೆ ಜೇನು ಆ ಚಾಕ್ ಜೇನುತುಪ್ಪ ಜೇನು ಹುಳುಗಿ ತಾಗಿದೆ ಅನ್ಸುತ್ತೆ. ಹಂಗಾಗಿ ಎಲ್ಲ ಜೇನು ಹುಳುಗಳ ಎದ್ದು ಬಿಟ್ಟಿದೆ ನೋಡಿ. ನೋಡಿ, ಇದು ಅಷ್ಟೇ ಹೊಸ್ದಾಗಿ ಕಟ್ಟಿರೋಂಥ ಜೇನು, ಭಾರಿ ಕ್ಲೀನಾಗಿ ಕಟ್ಟಿದೆ. ಹಾಗೆ ಒಳ್ಳೆ ಜೇನುತುಪ್ಪ ಮಾತ್ರ ಇದೆ, ಒಳ್ಳೆ ಚೆನ್ನಾಗಿ ಜೇನುತುಪ್ಪ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕವರ್ ಮಾಡಿದೆ ಅಂತ. ನಾವು ಒಳ್ಳೆ ಟೈಮಿಗೆ ತೆಗೆದಿದ್ದೀವಿ. ಇನ್ನೊಂದು 5 ದಿನ ಆಗಿದ್ದರೆ ಈ ಜೇನು ಹುಳುಗಳೆಲ್ಲ ಜೇನುತುಪ್ಪನ ಕುಡ್ಕೊಳ್ತಾ ಇದ್ವು. ಒಳ್ಳೆ ಟೈಮಿಗೆ ಜೇನುತುಪ್ಪ ತೆಗೆದಿದ್ದೀವಿ ನೋಡಿ. ಈ ಹುಳುಗಳನ್ನು ಈಗ ಹೇಗೆ ಬೇರೆ ಮಾಡೋದು ಅಂದರೆ ನೀವೆಲ್ಲ ಯೋಚನೆ ಮಾಡ್ತೀರ, ಹೇಗೆ ಹುಳ ಅಷ್ಟೊಂದಿದೆ ಹೇಗೆ ಕುಯ್ತಿದ್ದಾರೆ ಅಂತ. ಅದಕ್ಕೂ ಒಂದು ಟ್ರಿಕ್ ಇದೆ ನೋಡಿ. ಈ ಥರ ಕುಟ್ಟೋದ್ರಿಂದ, ನಿಧಾನಕ್ಕೆ ತಟ್ಟೋದ್ರಿಂದ ಕೆಳಗಡೆ ಬೀಳ್ತವೆ ಹುಳುಗಳು. ಏನು ಈ ಟ್ರೇಲಿ ಇರ್ತವೆ, ಜೇನು ಅರಿಲಿರುತ್ತೆ, ಅವೆಲ್ಲ ಕೆಳಗೆ ಬೀಳ್ತವೆ. ಜೋರಾಗಿ ಕುಟ್ಟಕ್ಕೆ ಹೋಗ್ಬಾರ್ದು, ನಿಧಾನಕ್ಕೆ ಕುಟ್ಟೋದ್ರಿಂದ ಈ ಥರ ಕೆಳಗೆ ಬೀಳ್ತವೆ ಜೇನು ಹುಳುಗಳೆಲ್ಲ. ಹಾಗೆ ನಿಧಾನಕ್ಕೆ ಈ ಥರ ಚಾಕಲ್ಲಿ ಕೆಳಗೆ ಬೀಳಿಸ್ಬೋದು ನೋಡಿ. ಆದರೆ ಅವಕ್ಕೆ ಪೆಟ್ಟಾಗಬಾರ್ದು ಅಷ್ಟೇ, ಕುಯ್ಬಾರ್ದು, ನೋವಾಗಬಾರ್ದು. ಅವಕ್ಕೆ ನೋವಾದರೆ ನಮಗೆ ನೋವು ಬರ್ತವೆ. ಎಲ್ಲ ಪ್ರಾಣಿಗಳಲ್ಲೂ ಅದೇ ಥರ. ಬೇರೆ ಪ್ರಾಣಿಗಳಿಗೆ, ಬೇರೆ ಜೀವಿಗಳಿಗೆ ನೋವು ಮಾಡಿದ್ರೆ ಅವುಗಳು ನಮಗೆ ನೋವು ಮಾಡ್ತವೆ. ನೋಡಿ, ಒಂದು ದಾರ ಕಚ್ಚುತ್ತಿದೆಯಾ ನೋಡಿ. ಕೆಲವೊಂದು ಕಚ್ಚಬೇಕು ಅಂತ ಇದ್ದರೆ ಈ ಥರ ಯಾವ ಗ್ಲೌಸು, ಯಾವ ಹ್ಯಾಂಡ್ ಗ್ಲೌಸು, ಜರ್ಕಿನ್, ಹೆಲ್ಮೆಟ್ ಹಾಕಿದ್ರು ಸಮೇತ ಕಚ್ಚೆ ಕಟ್ತವೆ, ಯಾವ ಅವಕ್ಕೆ ನಾಟಲ್ಲ. ಕೆಲವು ಸರಿ ನಾನು ಹ್ಯಾಂಡ್ ಗ್ಲೌಸ್ ಇದ್ದರೂ ಕೈ ಕಚ್ಕೊಂಡಿದ್ದೆ, ಹ್ಯಾಂಡ್ ಗ್ಲೌಸ್ ಮೇಲೂ ಕಚ್ಚೋ ಥರ ಕಟ್ತವೆ. ಒಂದ್ಸರಿ ಇದೇ ಥರ ಕುಟ್ಟೋಣ, ಅವಕ್ಕೆ ಕೆಳಗೆ ಹೋಗ್ತವೆ.
ಈಗ ಜೇನು ಹುಳುಗಳ ಬಿಟ್ಟಿರೋದ್ರಿಂದ ನಿಧಾನಕ್ಕೆ ಅದನ್ನು ಕುಯ್ತಾ ಇದ್ದೀನಿ. ನೋಡಿ, ಇದನ್ನು ನಿಧಾನಕ್ಕೆ ತುದೀಲಿ ತುದಿ ಕಟ್ ಮಾಡಬೇಕು. ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಜೇನುತುಪ್ಪ. ಎರಡನೇ ಟ್ರೇ ಕೂಡ ಆಯಿತು. ಮತ್ತೊಂದು 5ರಿಂದ 10 ಕೆಜಿ ಆದರೂ ಜೇನು ಸಿಕ್ಕೇ ಸಿಗುತ್ತೆ ನೋಡಿ. ಇದು ಮೂರನೇ ಟ್ರೇಯಲ್ಲಿರೋಂಥ ಜೇನುತುಪ್ಪ. ತುಂಬ ಜೇನು ಹುಳುಗಳು ಆಲ್ರೆಡಿ ಕುಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾವೆ. ಜೇನು ಹಾಕಿ ತುಂಬ ಟೈಮ್ ಆಗಿರೋದ್ರಿಂದ ಸುಮಾರು ಟೈಮ್ ಹಾಗೆ ಬಿಟ್ಟರೆ ಜೇನು ಹುಳುಗಳೆಲ್ಲ ಜೇನುತುಪ್ಪನ ಕುಡ್ಕೊಳ್ತವೆ. ನೋಡಿ, ಇದೆಲ್ಲ ಜೇನುಹುಳ ಕುಡ್ಕೊಳ್ತಿರೋ ಅಂಥ ದೃಶ್ಯ. ಇದಿಷ್ಟು ಜೇನುಹುಳುಗಳು ಕುಡ್ಕೊಂಡಿರೋದು. ಇನ್ನೂ ಇಲ್ಲಿವರೆಗೂ ಇತ್ತು, ಅದನ್ನು ಅರ್ಧ ಕುಡ್ಕೊಂಡಿದ್ದಾವೆ.
ಕೆಲವರು ಏನು ಮಾಡ್ತಾರೆ ಅಂದರೆ, ಈ ವೈಟ್ ಏನಿದೆ ಲೇಯರ್ನ ತೆಗೆದುಬಿಟ್ಟು ಇದನ್ನು ಮಿಷಿನ್ ಹಾಕಿಬಿಟ್ಟು ಮಿಷಿನಲ್ಲಿ ಈ ಜೇನುತುಪ್ಪನ ತೆಗೆದುಬಿಟ್ಟು ಮತ್ತೆ ಇದನ್ನೇ ಅಲ್ಲಿಗೆ ಹಾಕ್ತಾರೆ. ಆದರೆ ನಮಗೆ ಮಿಷಿನ್ ಹಾಳಾಗಿರೋದ್ರಿಂದ, ಹಳೇದಾಗಿರೋದ್ರಿಂದ ಪೂರ್ತಿ ಇದನ್ನೇ ತೆಗೆದು ಇಡ್ತಾಯಿದ್ದೀನಿ. ಅಂದರೆ ಇದನ್ನು ಎಲ್ಲ ಈ ಹರಿ ಇಲ್ಲ ಅಂದರೆ, ಈ ಹರಿ ಏನಾದ್ರು ಇದ್ದರೆ ಬೇಗ ಜೇನುತುಪ್ಪ ಇಡೋಕ್ಕೆ ಸಹಕಾರ ಆಗುತ್ತೆ. ಈ ಹರಿನ ಹೊಸ್ದಾಗಿ ಕಟ್ಟೋದಕ್ಕೆ ತುಂಬ ಸಮಯ ತಗೊಳ್ತವೆ. ಒಂದು ಕಡೆ ಇದೆ, ಇದು ಮಧ್ಯದಲ್ಲಿ ಕುಯ್ಯೋಕೆ ಹೋಗ್ಬಾರ್ದು. ಇದನ್ನ ತೆಗೆದು ಇದು ನಾಲ್ಕನೇ ಹರಿ ತೆಗೆದಿಡ್ತಾ ಇದ್ದೀನಿ. ಪ್ರತಿಬಿಂಬ ಪ್ರತಿಕ್ಷಣ ಯೂಟ್ಯೂಬ್ ಚಾನಲ್ಲಿ ಸವಿ ಸವಿ ತುಪ್ಪ, ಜೇನುತುಪ್ಪ, ನಮ್ಮ ಪ್ರತಿಕ್ಷಣ ಪ್ರತಿಬಿಂಬ ಪ್ರತಿಕ್ಷಣ ಯೂಟ್ಯೂಬ್ ಚಾನಲ್ನ ಜೇನುತುಪ್ಪ ಅಂತ ಕಮೆಂಟ್ ಮಾಡಬೇಕಾಗಿ ನನ್ನ ವಿನಂತಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರೋದು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಬೇಗ 1385 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. 1000 ಸಬ್ಸ್ಕ್ರೈಬರ್ಸ್ ಆಗೋ ರೀತಿ ಹೆಲ್ಪ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಜೇನುತುಪ್ಪ ತೆಗೆಯುವಂಥ ವೀಡಿಯೋ ಹಾಗೆ ಇನ್ಫಾರ್ಮೇಷನ್ ಅಂತ ವೀಡಿಯೋ, ಎಲ್ಲ ವೀಡಿಯೋನ ನಾನು ಹಾಕ್ತಾಯಿದ್ದೀನಿ. ನಾಲ್ಕನೇ ಟ್ರೇ ಇದು. ಆಲ್ರೆಡಿ ನನಗೆ ಒಂದು ಜೇನುತುಪ್ಪ ಹುಳ ಖರ್ಚಾಗಿದೆ. ಯಾಕೆಂದರೆ ಹೇಳಿದ್ನಲ್ಲ ನಾನು, ಬಿಸಿಲು ಬರಬಾರ್ದು ಅಂತ. ಬಿಸಿಲಿನ ಕಾರಣದಿಂದ ಯಾಕೋ ಸ್ವಲ್ಪ ರ್ಯಾಶ್ ಆದಂಗೆ ಕಾಣುತ್ತೆ. ಹುಳುಗಳು ಸ್ವಲ್ಪ ರ್ಯಾಶ್ ಆದಂಗೆ ಕಾಣುತ್ತೆ. ಚೂರು ಸೇಫ್ಟಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಲು ಬಂದಿರೋ ಕಾರಣ ಸ್ವಲ್ಪ ಹುಳುಗಳು ರ್ಯಾಶ್ ಆಗಿದ್ದಾವೆ. ಈ ಟೈಮಲ್ಲಿ ಯಾಕೆ ಬಿಸಿಲು ಬರ್ಬೇಕು ಹೇಳಿ? ಮಳೆಗಾಲ ನೋಡಿದ್ರೆ ಮಳೆಗಾಲ, ಮಳೆ ಬರಬೇಕು, ಬಿಸಿಲು ಯಾಕೆ ಬರುತ್ತೆ? ನಿಮ್ಮ ಕಡೆ ಮಳೆಗಾಲ ಎಲ್ಲ ಹೇಗಿದೆ, ಮಳೆ ಎಲ್ಲ ಹೇಗಿದೆ ಅಂತ ನೋಡಿ. ನಮ್ಮ ಚಿಕ್ಕಮಗಳೂರು ಮಳೆನೇ ಇಲ್ಲ. ಹೆಲ್ಮೆಟ್ ಒಳಗೆ ಒಂದು ಜೇನು ಹುಳ ಬಂದಿದೆ, ಯಾವಾಗ ಮುಖಕ್ಕೆ ಕಡಿಯುತ್ತೆ ಅಂತ ಗೊತ್ತಿಲ್ಲ ನನಗೆ. ಯಾಕೋ ಎಲ್ಲೆಲ್ಲೋ ಜೇನು ಹುಳುಗಳು ಬರ್ತಾ ಇದ್ದಾವೆ. ಕಡಿಯೋ ಸಂಭವ ಜಾಸ್ತಿ ಇದೆ. ಆದಷ್ಟು ಕೇರ್ಫುಲ್ಲಾಗಿ ಜೇನು ತೆಗಿಬೇಕಾಗುತ್ತೆ. ಹುಳುಗಳು ತುಂಬ ಇದೆ, ಯಾಕೋ ಭಾರಿ ಕಷ್ಟ ಆಗ್ತಾ ಇದೆ ತೆಗಿಯೋಕ್ಕೆ. ಈ ಕಡೆನೂ ಎರಡು ಕಡೆನೂ ತುಂಬ ಹುಳುಗಳಿದ್ದಾವೆ. ಸ್ವಲ್ಪ ಕುಟ್ಟಿ ನೋಡೋಣ. ಹೆಲ್ಮೆಟ್ ಒಳಗೆ 2-3 ಹುಳುಗಳಿದ್ದಾವೆ. ಯಾವಾಗ ಕಡಿತವೆ, ಯಾವಾಗ ಓಡೋಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ಬಿಸಿಲು ಜಾಸ್ತಿ ಆಗ್ತಾ ಇದೆ, ಹುಳುಗಳು ರ್ಯಾಶ್ ಆಗ್ತಾ ಇದ್ದಾವೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೀಗ.
ಈ ಥರ ಕುಟ್ಟೋದ್ರಿಂದ ಹುಳುಗಳೆಲ್ಲ ಇಲ್ಲಿ ಬಂದು ಕೂರ್ತವೆ. ಆವಾಗ ಈಸಿಯಾಗಿ ಕೆಳಗೆ ಬೀಳಿಸ್ಬೋದು ಹುಳುಗಳನ್ನು. ಚೂರು ಒಂದೇ ಒಂದು ಚೂರು ಹುಳುಗಳಿಗೆ ಏಟಾದರೂ ಅವು ನಮ್ಮನ್ನು ಬಿಡಲ್ಲ. ಬಿಸಿಲು ಬರುತ್ತೆ ಅಂದರೆ ತುಂಬ ರ್ಯಾಶ್ ಆಗ್ತಾಯಿದೆ ಹುಳುಗಳು. ಆದಷ್ಟು ಬೇಗ ನಾನು ಜೇನು ತೆಗಿಬೇಕಾಗತ್ತೆ. ಈ ಥರ ಲೇಟ್ ಮಾಡಿದ್ರೆ ಬಿಸಿಲು ಬಂದ ಕುಡಿತಾ ಕುಯ್ಯೋಣ ಜೇನು. ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹುಳುಗಳು ತುಂಬ ರ್ಯಾಶ್ ಆದಂಗಿದೆ. ನೀವೊಂದು ಸ್ವಲ್ಪ ಹುಷಾರಾಗಿರಿ. ಯಾರಾದ್ರು ಜೇನು ಕಳಿಯೋರಿದ್ದರೆ ಈ ಥರ ಬಿಸಿಲಲ್ಲಿ ಮಾತ್ರ, ಹೊಸ್ದಾಗಿ ಯಾರಾದ್ರು ಜೇನು ಪೆಟ್ಟಿಗೆ ಇಟ್ಟು ಜೇನುತುಪ್ಪ ತೆಗಿಯೋ ಅಂಥವ್ರಿಗೆ ನಾನು ಹೇಳ್ತಾರೆ, ಈ ಥರ ಬಿಸಿಲಲ್ಲಿ ಮಾತ್ರ ಯಾರು ಜೇನುತುಪ್ಪ ತೆಗಿಯೋಕ್ಕೆ ಹೋಗಬೇಡಿ. ನನಗಿನ್ನೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ತೆಗಿತಾ ಇದ್ದೀನಿ. ಅಷ್ಟು ಹುಳುಗಳು ಕಟ್ತಾ ಇಲ್ಲ. ನೋಡಿ, ನಾಲ್ಕನೇ ಜೇನುತುಪ್ಪ ಹರಿ ಈ ಥರ ಇದೆ. ಬೇಗ ತೆಗೆದು ಕೆಳಗಿಡ್ತೀನಿ. ಓ, ಇದು ನಿಮಗೆ ತೋರಿಸಿಲ್ಲಲ್ಲ, ಇದು ಒಂದು ಪೀಸ್ ಆಯಿತು ತೆಗೆಯುವಾಗ. ನೋಡಿ, ಇದು ನಾಲ್ಕನೇ ಜೇನುತುಪ್ಪದ ಹರಿ. ಒಳ್ಳೆ ಜೇನುತುಪ್ಪ ಚೆನ್ನಾಗಿದೆ, ಇದರಲ್ಲಿ ಒಳ್ಳೆ ಹರಿ ಇದೆ. ಇದರಲ್ಲಿರೋ ಹರಿನ, ಸಣ್ಣ ಪುಟ್ಟ ಹರಿನ ತೆಗೆಯೋಣ. ಇದರಲ್ಲಿ ಒಂದು ಒಂದು ಪೀಸ್ ಕೆಳಗೆ ಬಿಟ್ಬಿಡ್ತು. ಕೆಳಗೆ ಬೀರೋ ಇರೋ ಜೇನ ಈ ಥರ ತೆಗೆದಿದ್ದೀನಿ. ಕಟ್ ಮಾಡುವಾಗ ಬಿದ್ದಿರುವಂಥ ಜನರಿ. ಹುಳುಗಳು ಯಾವ ಥರ ಮುತ್ತುತ್ತಾ ಇದ್ದಾವೆ ನೋಡಿ. ದಯವಿಟ್ಟು ಹೊಸ್ದಾಗಿ ಜೇನು ಪೆಟ್ಟಿಗೆ ಇಟ್ಟಿರೋ ಅಂಥವ್ರು ಬಿಸಿಲು ಟೈಮಲ್ಲಿ ಯಾವುದೇ ಕಾರಣಕ್ಕೂ ಜೇನು ತೆಗಿಯೋಕೆ ಹೋಗ್ಬೇಡಿ. ಆದಷ್ಟು ಸಂಜೆ ಟೈಮ್ 4 ಗಂಟೆ 4:30 ಟೈಮಲ್ಲಿ ತೆಗೀರಿ, 4:30 5 ಗಂಟೆ ಮೇಲೆ. ಅಥವಾ ಬೆಳಿಗ್ಗೆ ಟೈಮ್ ತೆಗಿಬೇಕು ಅಂದರೆ 7ರಿಂದ 6 ಗಂಟೆಯಿಂದ 8 ಗಂಟೆ ಒಳಗೆ ಇರೋ ಟೈಮಲ್ಲಿ ಜೇನು ಪೆಟ್ಟಿಗೆಲಿರೋ ಜೇನನ್ನ ತೆಗೆಯೋದು ಸೂಕ್ತ. ನಾನು ತೆಗಿತಾ ಇರೋದು ಈಗ 11ರಿಂದ 12 ಗಂಟೆ ಆಗಿದೆ. ಯಾಕೆಂದರೆ ಮೋಡ ಇತ್ತು, ಹಾಗಾಗಿ ತೆಗಿಯೋಕೆ ಬಂದೆ. ಆದರೆ ಸಡನ್ನಾಗಿ ಬಿಸಿಲು ಬಂತು. ಗೊತ್ತಲ್ಲ ಕ್ಲೈಮೇಟ್ ನಮ್ಮ ಚಿಕ್ಕಮಗಳೂರು ಯಾವ ಥರ ಯಾವಾಗ ಚೇಂಜ್ ಆಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಚಿಕ್ಕಮಗಳೂರಲ್ಲಿ ಸಮೇತ ಅಲ್ಲ, ಇಡೀ ಕರ್ನಾಟಕ ಯಾವುದೇ ಮೂಲೆಯಲ್ಲಿ ಯಾವ ಬೇಕಾಗಿರೋ ಕ್ಲೈಮೇಟ್ ಯಾವಾಗ ಬೇಕಾದ್ರೂ ಯಾವ ಥರ ಬೇಕಾದ್ರೂ ಚೇಂಜ್ ಆಗ್ಬೋದು. ಈಗ ಲಾಸ್ಟ್ ಟ್ರೇ. ಹೆಲ್ಮೆಟ್ ಒಳಗೆ ಜೇನು ಹುಳುಗಳು ಸಿಗಾಕೊಂಡಿದ್ದಾವೆ. ತೆಗಿಯಂಗೂ ಇಲ್ಲ ಬಿಡಂಗೂ ಇಲ್ಲ, ಆ ಥರ ಆಗಿದೆ ನನ್ನ ಸಿಚುವೇಶನ್ ಈಗ. ಹೆಲ್ಮೆಟ್ ತೆಗೆದ್ರೆ ಹುಳುಗಳು ಕಚ್ತವೆ, ತೆಗೀಲಿಲ್ಲ ಅಂದರೂ ಕಚ್ತವೆ. ಏನು ಮಾಡೋಣ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಜೇನುಹುಳುಗಳಿಗೆ ಗೊತ್ತಾಗೋದಿಲ್ಲ ನಮ್ಮ ಪ್ರಾಬ್ಲಮ್ಮು. ಇದು ಸಮೇತ ಹೊಸ್ದಾಗಿ ಕಟ್ಟಿರೋಂಥ ಅರಿ. ಇದು ವೈಟ್ ಅರಿ ಇದೆ ನೋಡಿ. ಇಂಥ ವೈಟ್ ಅರಿಗಳಿದ್ರೆ ಹೊಸ್ದಾಗಿ ಕಟ್ಟಿರೋಂಥವು.
ಮುಂದಿನ ಸಾರಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಜೇನು ಹುಳಗಳು ಮೊಟ್ಟೆ ಯಾವ ರೀತಿ ಇಡ್ತವೆ, ಮೊಟ್ಟೆ ಹುಳಗಳನ್ನು ಯಾಕೆ ತೆಗಿಬಾರ್ದು, ಯಾವ ರೀತಿ ಸಪ್ರೇಟ್ ಮಾಡಬೇಕು, ಅಂದರೆ ಹುಳ ಸಂಸಾರನ ಬೇರೆ ಯಾವ ರೀತಿ ಬಡಿಸ್ಬೇಕು ಅಂತ ಎಲ್ಲ ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಇದರಲ್ಲಿ ಯಾವ ಮೊಟ್ಟೆ ಇಟ್ಟಿಲ್ಲ, ಇನ್ನೂ ಮರಿ ಮಾಡಿಲ್ಲ. ಮೊಟ್ಟೆ ಇಟ್ಟಾಗ ಜೇನುಹುಳಗಳ ಮೊಟ್ಟೆಗಳು ಯಾವ ಥರ ಇರುತ್ತೆ, ಅವನ್ನ ಹೇಗೆ ಬೇರ್ಪಡಿಸ್ಬೇಕು, ಯಾವ ಬೇರೆ ಬಾಕ್ಸಿಗೆ ಯಾವ ಥರ ಶಿಫ್ಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದು ನೆಕ್ಸ್ಟ್ ವೀಡಿಯೋ ಇನ್ನೊಂದು 2 ಮಂತ್ಸ್ ಒಳಗೆ ಮಾಡ್ತೀನಿ. ಇತ್ತು ನೋಡಿ, ಕಟ್ ಮಾಡುವಾಗ ಚೂರು ಜಾಗ್ರತೆ ಇಲ್ಲ ಅಂದರೆ ಹರಿ ಪೀಸ್ ಆಗಿ ಕಟ್ಟಾಗಿ 2 ಪೀಸ್ ಆಗಿದೆ. ಇದೇನು ತೊಂದರೆ ಇಲ್ಲ. ಜೇನು ಆ ರೀತಿ ಜೇನು ತೆಗೆಯುವಾಗ ಇದನ್ನು ಹಿಂಡಬೇಕಾಗುತ್ತೆ, ಸ್ಕ್ಯೂಚ್ ಮಾಡಬೇಕಾಗುತ್ತೆ. ಸ್ಕ್ಯೂಚ್ ಮಾಡಿದಾಗ ಇದು ಕಟ್ಟಾಗೆ ಆಗುತ್ತೆ. ಆದರೆ ಒಂದು ಶೇಪಲ್ಲಿ ಇರಲಿ ಅಂತ ನಾನು ನೀಟಾಗಿ ತೆಗೆದೆ, ಆದರೆ ಕೈ ಜಾರಿ ಕೆಳಗೆ ಬಿತ್ತು. ನೋಡಿ, ಇದು ಲಾಸ್ಟ್ನೇ ಹರಿ ಫುಲ್ ಚೆನ್ನಾಗಿದೆ. ಪೂರ್ತಿ ಪೀಸ್ ಪೀಸಾಗಿ ಹೋಗಿದೆ. ಖಾಲಿಟ್ರೆ ಈಗೇನು ಮಾಡ್ತೀನಿ ಅಂದರೆ ಇದರಲ್ಲಿ ಸ್ವಲ್ಪ ಉಳಿದಿರೋ ಜೇನನ್ನು ಪೀಸ್ ಮಾಡಿ ಇದನ್ನ ಬಾಣಲಿಗೆ ಹಾಕೊಳ್ತೀನಿ. ಈಗ ಖಾಲಿ ಟ್ರೇನ ಒಂದೊಂದಾಗಿ ಬಾಕ್ಸಿಗೆ ಹಾಕೋಣ. ಖಾಲಿ ಟ್ರೇನ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಇದು ಯಾವ ರೀತಿ ಇತ್ತು ಅದೇ ರೀತಿ ಬಾಕ್ಸಿಗೆ ಜೋಡಿಸೋಣ. ಇನ್ನೊಂದು 20 ಡೇಸ್ ಬಿಟ್ಟರೆ ಇದೇ ಥರ ಒಂದು 5 kg ಜೇನುತುಪ್ಪ ಸಿಗುತ್ತೆ.
ನೋಡಿ, ಪೂರ್ತಿ ಈ ಬಾಕ್ಸ್ನ ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಇದನ್ನು ವಾಶ್ ಮಾಡಿಬಿಟ್ಟು ಇದನ್ನ ಬಾಕ್ಸಿಗೆ ಹಾಕೋಣ. ಬಾಕ್ಸ್ನಲ್ಲಿ ಇಡ್ತಾ ಇದ್ದೀನಿ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಜೇನು ಪೆಟ್ಟಿಗೆಯಲ್ಲಿ ಎರಡು ಬಾಕ್ಸಲ್ಲಿ ಯಾವ ಥರ ಜೇನು ಹುಳನ ಸಪ್ರೇಟ್ ಮಾಡಿ ಜೇನುತುಪ್ಪನ ಹೇಗೆ ತೆಗೆದೆ ಅಂತ. ಹಾಗೆ ಈಗ ಎಷ್ಟು ಜೇನುತುಪ್ಪನ ತೆಗೆದಿದ್ದೀನಿ ಅಂತ ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದು, ತೋರಿಸ್ತೀನಿ ಬನ್ನಿ. ಈಗ ಈಗ ಪೂರ್ತಿ ಜೇನು ಪೆಟ್ಟಿಗೆ ನಾನು ತೆಗೆದಿದ್ದೀನಿ. ಎರಡು ಬಾಕ್ಸಲ್ಲಿ ಜೇನು ಪೆಟ್ಟಿಗೆ ಇತ್ತು, ಎರಡು ಬಾಕ್ಸಲ್ಲಿ ಪೂರ್ತಿ ಜೇನು ಪೆಟ್ಟಿಗೆ ಜೇನನ್ನ ತೆಗೆದಿದ್ದೀನಿ. ಆ ಜೇನುತುಪ್ಪ ಈಗ ಎಷ್ಟಿದೆ, ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಯೂಟ್ಯೂಬ್ ಚಾನಲ್ನ ವೀಡಿಯೋಗಳನ್ನು, ನಮ್ಮ ಚಾನಲ್ನ ವೀಡಿಯೋಗಳು ಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲನೇ ಪೆಟ್ಟಿಗೆಯಲ್ಲಿ ತೆಗೆದಿರೋ ಅಂಥದ್ದು ಮತ್ತು ಎರಡನೇ ಪೆಟ್ಟಿಗೆಯಲ್ಲಿ ತೆಗೆದಿರೋಂಥ ಜೇನುತುಪ್ಪ ಇಷ್ಟು. ಜೇನು ಹುಳ ಜೇನು ತೆಗೆದಾದ್ಮೇಲೂ ಬಿಡ್ತಾ ಇಲ್ಲ ನೋಡಿ ಜೇನು. ಇದು ಮೊದಲನೇ ಪೆಟ್ಟಿಗೆ ಹಳೆ ಜೇನು, ಇದು ಅಷ್ಟೇ, ಇದು ಕೂಡ ಹಳೆ ಜೇನು. ಅಂದರೆ ಸ್ವಲ್ಪ ಟೈಮ್ ಆಗಿದೆ ಅಂತ ಜೇನು ಅರಿ ಹಾಕಿ. ಇದೆಲ್ಲ ಹೊಸ ಪೆಟ್ಟಿಗೆದು. ಇದು ಇವಾಗ ನಾನು ಫ್ರೆಶ್ ಆಗಿ ತೆಗೆದ್ನಲ್ಲ ಎರಡನೇ ಪೆಟ್ಟಿಗೆದು, ಅದು ಎರಡನೇ ಪೆಟ್ಟಿಗೆಯಲ್ಲಿರುವಂಥ ಹೊಸ ಜೇನು. ಇದು ಅಷ್ಟೇ ನೋಡಿ, ಎರಡನೇ ಪೆಟ್ಟಿಗೆದು ಜೇನು.